ಹಾಯ್ ಎವ್ರಿವನ್, ಎಲ್ರಿಗೂ Shravs and Kalpavruksha ಚಾನಲ್ಗೆ ಸ್ವಾಗತ. ಇದು ಗುರುವಾರದ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದು ಮರಿಬೇಡಿ. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗಿನ ಕೆಲಸ ಬೇಗ ಮುಗಿಸ್ಕೊಂಡು ರಾಯರ ದರ್ಶನ ಪಡಿಬೇಕು ಅಂತ ರಾಯರ ಮಠಕ್ಕೆ ಹೋದ್ವಿ. ನಮ್ಮ ಮನೆ ಹತ್ರನೇ ಇರೋ ರಾಯರ ಮಠಕ್ಕೆ ದರ್ಶನಕ್ಕಂತ ನಾನು ನನ್ನ ಹಸ್ಬೆಂಡ್ ಹೋಗಿದ್ವಿ. ರಾಯರ ದರ್ಶನ ಮುಗಿಸ್ಕೊಂಡು, ನನ್ನ ಆರಾಧ್ಯ ದೈವ ಗುರುರಾಯರ ದರ್ಶನ ಮುಗಿಸ್ಕೊಂಡು, ಮನೆಯಲ್ಲಿ ಕೆಲವೊಂದು ಗ್ರೋಸರಿ ಆ್ಯಂಡ್ vegetables ಖಾಲಿಯಾಗಿದ್ದು, ಹಾಗಾಗಿ ದಾರಿಯಲ್ಲೇ ಬರ್ತಾ ಅವುಗಳನ್ನ ತೊಗೊಂಡು ಬರೋಣ ಅಂತ ಹೋಗಿದ್ವಿ. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಗ್ರೋಸರಿ ಇರಲಿ, ತರಕಾರಿ ಇರಲಿ, ಎಲ್ಲ ಶಾಪಿಂಗ್ನು ನನ್ನ ಹಸ್ಬೆಂಡೇ ಮಾಡ್ತಾರೆ. ಬಟ್ ಇವತ್ತು ಡ್ಯೂಟಿಗೆ ಹೋಗೋಕ್ಕೂ ಮುಂಚೆ ಸಾಕಷ್ಟು ಟೈಮ್ ಇತ್ತು, ಹಾಗಾಗಿ ತೊಗೊಂಡು ಹೋಗಿಬಿಡೋಣ ಅಂತಂದು ಕೆಲವೊಂದು ಗ್ರೋಸರಿ ಆ್ಯಂಡ್ ವೆಜಿಟೇಬಲ್ಸ್ನ ಪರ್ಚೇಸ್ ಮಾಡೋದಿತ್ತು. ಬೆಳಗಿನ ಸಮಯ ಆಗಿರೋದ್ರಿಂದ ಎಲ್ಲ ತರಕಾರಿಗಳು ತುಂಬಾ ಫ್ರೆಶ್ ಆಗಿತ್ತು. ಅದರ ಜೊತೆಗೆ ಸೊಪ್ಪು ಕೂಡ ತುಂಬ ಫ್ರೆಶ್ ಆಗಿತ್ತು. ಹಾಗೆ ನೋಡ್ತಾ ಅಲ್ಲಿ ತೊಂಡೆಕಾಯಿ ನನಗೆ ಕಾಣಿಸಿತ್ತು. ತೊಂಡೆಕಾಯಿ ನೋಡಿದ ತಕ್ಷಣ ನನಗೆ ನೆನಪಾಗಿದ್ದು ನನ್ನ ಅಜ್ಜಿ. ನೀವೇನು ಏನು ಹೇಳ್ತೀರೋ ಗೊತ್ತಿಲ್ಲ, ನಾವಂತೂ ತೊಂಡೆಕಾಯಿ ಅಂತ ಕರಿತೀವಿ. ಈ ತೊಂಡೆಕಾಯಿ ನೋಡಿದ ತಕ್ಷಣ ನನ್ನ ಅಜ್ಜಿ ನೆನಪಾದ್ಲು. ಯಾಕಂದರೆ ಈ ತೊಂಡೆಕಾಯಿಂದ ವರ್ಷಗಟ್ಟಲೆ ಬಾಳ್ಕ ಇಟ್ಕೊಂಡು ಅಥವಾ ಕಾಯ್ದಿಟ್ಕೊಂಡು ತಿಂತಕ್ಕಂಥ ಒಂದು ರೆಸಿಪಿ ಮಾಡ್ಬೋದು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ನನ್ನ ಮಗಳು ತುಂಬ ದಿನದ ಹಠ ಮಾಡ್ತಿದ್ಲು, ಸಾಸ್ ತೊಗೊಂಡು ಬನ್ನಿ ಅಮ್ಮ ಅಂತ. ಅದನ್ನು ಕೂಡ ತೊಗೊಂಡೆ. ಇಷ್ಟೊತ್ತಿಗೆ ನಮ್ಮ ಡ್ಯೂಟಿಗೆ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ಏನನ್ನು ತೆಗೆದೆ, ತರಕಾರಿನ ತೊಳೆದೆ ತೆಗೆದೆ ಹಾಗೆ ಇಟ್ಬಿಟ್ಟು ಹೋಗಿದೆ. ಆಮೇಲೆ ಬಂದು ಮಧ್ಯಾಹ್ನ ಊಟದ ಸಮಯಕ್ಕೆ ಬಂದು ಎಲ್ಲನೂ ತೊಳೆದ್ರಾಯ್ತು ಅಂತಂದು ಓಪನ್ ಮಾಡ್ತಾಯಿದ್ದೆ. ನಾನು ಶಾಪಿಂಗ್ ಹೋದಾಗ ನೂಡಲ್ಸ್ ಬೇಕು, ಹೊರಗಡೆ ನೂಡಲ್ಸ್ ತಿನ್ನೋದ್ರಿಂದ ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಮನೇಲೇ ಮಾಡಿಕೊಟ್ರಾಯ್ತು ಅಂತ ನೂಡಲ್ಸು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ. ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ತರಕಾರಿಗಳನ್ನ ತೊಗೊಂಡೆ, ಹಾಗೆ ಹಣ್ಣು ತೊಗೊಂಡೆ, ಏಲಕ್ಕಿ ಬಾಳೆಹಣ್ಣು, ಹಾಗೆ ಕ್ಯಾರೆಟ್ ಕ್ಯಾರೆಟ್ ತೊಗೊಂಡಿದ್ದೆ. ಸ್ವಲ್ಪ ಸಾಸ್ಗಳು ಹೇಳಿದ್ನಲ್ಲ, ಕೆಲವೊಂದು ಚೈನೀಸ್ ಫುಡ್ಗೆ ಸಾಸ್ ಬೇಕು. ಸಾಧ್ಯ ಆದಷ್ಟು ಅವಾಯ್ಡ್ ಮಾಡೋಣ, ಇಲ್ಲ ಸಾಧ್ಯನೇ ಆಗಲ್ಲ ಬಳಸಲೇಬೇಕು ಅಂದ ಸಂದರ್ಭದೊಳಗೆ ನಾನು ಕೂಡ ಬಳಸ್ತೀನಿ. ಬಟ್ ನಾನು ತೊಗೊಂಡಿರೋದು ಸೋಯಾ ಸಾಸ್ ತೊಗೊಂಡಿದ್ದೀನಿ ಆ್ಯಂಡ್ ಕೆಚಪ್ ತೊಗೊಂಡಿದ್ದೀನಿ ಆ್ಯಂಡ್ ಗ್ರೀನ್ ಚಿಲ್ಲಿ ಸಾಸ್ ತೊಗೊಂಡಿದ್ದೀನಿ, ಜೊತೆಗೆ ಟೊಮೊಟೊ ಕೆಚಪ್ ಕೂಡ ತೊಗೊಂಡಿದ್ದೆ. ಸೊ ಇವುಗಳನ್ನ ನಾನು ಇಷ್ಟೇ ಇಷ್ಟು ಸ್ಮಾಲ್ ಸ್ಮಾಲ್ ತೊಗೊಂಡು ಬಂದಿದ್ದೀನಿ. ನನ್ನ ಮಗಳಿಗೆ ಹೇಳ್ತೀನಿ, ಇದೆರಡು ಇದೆಲ್ಲನೂ ಒಂದು ಎರಡು ತಿಂಗಳಾದರೂ ಆಗಬೇಕು, ಅಲ್ಲಿವರೆಗೂ ನಾನು ಮತ್ತೆ ಕೊಡಿಸಲ್ಲ ಅಂತ. ಈಗ ಹೇಳೋದಕ್ಕೆ ಕಾರಣ ಏನು ಅಂತಂದರೆ, ಇವುಗಳನ್ನ ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾರೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಅವಳಿಗೆ ಟೈಮ್ ರಿಸ್ಟ್ರಿಕ್ಷನ್ ಹಾಕಿರ್ತೀನಿ. ಕೆಲವು ಸರಿ ಮನೆಯಲ್ಲಿ ಇವುಗಳ ಡೇಟ್ ಕೂಡ ಎಕ್ಸ್ಪೈರ್ ಆಗಿ ಒಗ್ದಿದ್ದು ಉಂಟು. ಕಡಿಮೆ ಪ್ರಮಾಣದಲ್ಲಿ ಬಳಸೋದ್ರಿಂದ ಅಡುಗೆಗೂ ನಾನು ಇವನ್ನ ಬಳಸಲ್ಲ. ಕೆಲವೊಂದು ಚೈನೀಸ್ ಫುಡ್ಡಿಗೆ ಮಾತ್ರ ಅವಳು ಹಠ ಮಾಡಿ ಹಾಕಿಸ್ಕೊಂಡಾಗ ಮಾತ್ರ ಬಳಸಿರ್ತೀನಿ. ಹಣ್ಣುಗಳನ್ನ ಅಂತೂ ಬಳಸೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಪೊಟ್ಯಾಷಿಯಮ್ ಇರುತ್ತೆ ಬಾಳೆಹಣ್ಣೆಲ್ಲ, ಮಕ್ಕಳಿಗೆ ತುಂಬ ಒಳ್ಳೆ, ಮಕ್ಕಳಿಗೆ ದೊಡ್ಡವರಿಗೆ ತುಂಬ ಒಳ್ಳೆಯದು. ಹಾಗೆ ಸ್ವಲ್ಪ ಬೀನ್ಸು ಚೆನ್ನಾಗಿತ್ತು, ಬೀನ್ಸ್ ತೊಗೊಂಡು ಬಂದೆ. ಸೌತೆಕಾಯಿ ನಾನು ಹೇಳಿದಾಗ ಆಗಲೇ ಹೇಳಿದಾಗೆ ತೊಂಡೆಕಾಯಿ ಇತ್ತು. ತೊಂಡೆಕಾಯಿ ಅಂದ ತಕ್ಷಣ ನನಗಂತೂ ತುಂಬ ಇಷ್ಟ. ಯಾಕಂದರೆ ಇದರಿಂದ ಮೊಸ್ರು ಮಜ್ಜಿಗೆ.
ತೊಂಡೆಕಾಯಿ ಅಥವಾ ನೀವೇನು ಕರಿತೀರೋ ನನಗೆ ಗೊತ್ತಿಲ್ಲ, ನಮ್ಮ ಕಡೆ ಎಲ್ಲ ಮೊಸರುಗಾಯಿ ಅಂತ ಕರೀತಾರೆ, ಮಜ್ಜಿಗೆಕಾಯಿ ಅಂತ ಕರೀತಾರೆ. ಅವುಗಳನ್ನ ಮಾಡಿ ಬಿಸಿಲಲ್ಲಿ ಒಣಗಿಸಿ ಇಡ್ಬೋದು. ರೆಸಿಪಿ ಬೇಕಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ನಾನು ಆ ರೆಸಿಪಿನ ನಿಮಗೆ ತೋರಿಸ್ತೀನಿ. ಅದ್ರ ಜೊತೆಗೆ ಕ್ಯಾರೆಟ್ ಕೂಡ ತಂದಿದ್ದೆ. ನಾನಿಲ್ಲಿ ಎಲ್ಲ ತರಕಾರಿಗಳನ್ನು ತೊಳೆದಿದ್ದೀನಿ, ಆದರೆ ಕ್ಯಾರೆಟ್ ತೊಳೆದಿಲ್ಲ. ಕಾರಣ ಇಷ್ಟೇ, ಕ್ಯಾರೆಟ್ಗೆ ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೆ. ಆ ಕೆಮಿಕಲ್ನ ನಾವು ನೀರಲ್ಲಿ ತೊಳೆಯೋದ್ರಿಂದ ಕ್ಯಾರೆಟ್ ಬೇಗ ಹಾಳಾಗುತ್ತೆ. ಹಾಗಾಗಿ ನಾನು ತೊಳಿಲಿಕ್ಕೆ ಹೋಗಿಲ್ಲ. ಅವನ್ನ ತೊಳೆದೇ ಇದೇ ಕವರಲ್ಲಿ ತೊಗೊಂಡು, ಇದು ವೈಟ್ ಕಲರ್ ವೈಟ್ ಕವರ್ ಇದೆ, ಯಾವುದೇ ಕಲರ್ಸ್ ಇರಲ್ಲ. ಆ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಾಗ ಬೇಕು ಅಂದಾಗ ತೊಳೆದುಕೊಳ್ಳೋದ್ರಿಂದ ಕ್ಯಾರೆಟ್ ಹಾಳಾಗಲ್ಲ, ಹಾಗೆ ಇರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಬಟಾಣಿನ ನೀಟಾಗಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೆ. ಇವುಗಳನ್ನ ಯಾವುದೇ ಕಾರಣಕ್ಕೂ ತೊಳಿಲಿಕ್ಕೆ ಹೋಗಬೇಡ್ರಿ, ಸೊಪ್ಪುಗಳನ್ನ ತೊಳಿಲಿಕ್ಕೆ ಹೋಗಬಾರ್ದು. ಹೇಗಿರುತ್ತೋ ಹಾಗೆ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಒಂದು ಕವರು ಅಥವಾ ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡಿದ್ರೆ ಅದನ್ನು ನಾವು ಯಾವಾಗ ಬಳಸ್ತೀವಿ, ಯಾವಾಗ ಅಡುಗೆಗೆ ತೊಗೊಳ್ತೀವಿ ಆಗ ತೊಳಿಬೇಕು. ಯಾಕಂದರೆ ತೊಳೆದಿಟ್ಬಿಟ್ರೆ, ಮುಂಚೆನೇ ತೊಳೆದಿಟ್ಬಿಟ್ರೆ ಕೊಳ್ತು ಹೋಗೋ ಚಾನ್ಸಸ್ ಇರುತ್ತೆ. ಈಗಿನ ಎಲ್ಲ ತರಕಾರಿಗಳಿಗೂ ಕೆಮಿಕಲ್ಸ್ ಹಾಕೋದ್ರಿಂದ ಅದು ಬೇಗ ಹಾಳಾಗುತ್ತೆ. ಹಾಗಾಗಿ ಈ ರೀತಿ ಒಳಗೆ ಡಬ್ಬಿ ಒಳಗೆ ಸೋಸಿಬಿಟ್ಟು ಅಥವಾ ಕ್ಲೀನ್ ಮಾಡ್ಕೊಂಬಿಟ್ಟು ಡಬ್ಬಿ ಒಳಗೆ ಹಾಕಿ ಇಟ್ಕೋಬೇಕು. ಈ ಪಾಲಕ್ ಸೊಪ್ಪಿನ ಜೊತೆಗೆ ನಾನು ಒಂದು ಇನ್ನೊಂದು ಸೊಪ್ಪು ಬರುತ್ತೆ, ಹುಣ್ಚಿಕ್ಕ ಅಂತಂದು, ಅದನ್ನು ನಮ್ಮ ಅಜ್ಜಿ ಮಾಡ್ತಿದ್ರು ಸಾಂಬಾರೆಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ನಾನು ಹುಡುಕಿದೆ ಮಾರ್ಕೆಟ್ ಒಳಗೆ, ಸಿಗಲಿಲ್ಲ. ಹಾಗಾಗಿ ಪಾಲಕ್ ಸೊಪ್ಪು ಅಷ್ಟೇ ತೊಗೊಂಬಂದೆ. ಅದನ್ನು ಕೂಡ ಸಾಂಬಾರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಳಗೆ ಎಲ್ಲನೂ ಬಿಡಿಸಿಟ್ಕೊಂಡು ಒಂದು ಡಬ್ಬದೊಳಗೆ ಹಾಕ್ಕೊಂಡು ಫ್ರಿಜ್ ಒಳಗೆ ಎತ್ತಿಟ್ಕೊಂಡ್ಬಿಟ್ರೆ ಅಡುಗೆ ಮಾಡ್ಬೇಕಾದ್ರೆ ಸುಲಭವಾಗಿ ನಾವು ತೊಳೆದು ಹಾಕ್ಕೋಬೋದು. ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದನ್ನ ಮರಿಬೇಡಿ. Thank you for.